Friends, welcome back to my channel. ಇವತ್ತು ಪ್ಲೇನ್ ಬೇಳೆ ಸಾರನ್ನ ಮಾಡೋದನ್ನ ತೋರಿಸ್ತೀವಿ. ಬನ್ನಿ, ಏನೇನು ಬೇಕಂತ ನೋಡ್ಕೊಂಬರೋಣ. ನೋಡಿ, ಒಂದೊಳ್ಳೆ ಪ್ಲೇನ್ ಬೇಳೆ ಸಾರನ್ನ ಮಾಡೋದನ್ನ ತೋರಿಸ್ತೀವಿ. ತೊಗರಿಬೇಳೆ, ಟೊಮಾಟೊ, ಈರುಳ್ಳಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಕರಿಬೇವು, ಎಣ್ಣೆ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಸಾಸಿವೆ, ಹುಣಸೆಹಣ್ಣು. ಬನ್ನಿ, ಇವಾಗ ಮಾಡೋದನ್ನ ನೋಡ್ಕೊಂಡು ಬರೋಣ. ನೋಡಿ, ತೊಗರಿಬೇಳೆ ಸ್ವಲ್ಪ ನೀರು ಹಾಕೊಬೇಕು ಫಸ್ಟು ಕುಕ್ಕರಲ್ಲಿ. ಟೊಮಾಟೊ, ಈರುಳ್ಳಿ, ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಸ್ಪೂನ್ ಖಾರದ ಪುಡಿ, ಅರಶಿನ ಪೌಡ್ರು ಕಾಲು ಟೀ ಸ್ಪೂನು, ಒಂದು ಸ್ವಲ್ಪ ಎಣ್ಣೆ, ನೋಡಿ ಒಂದು ಮೂರು ವಿಸಿಲು ಬರಬೇಕು. ಒಂದು ಸ್ವಲ್ಪ ಬೇಳೆನ ಮಸ್ಕೊಬೇಕು. ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕೊಬೇಕು ಒಗ್ಗರಣೆಗೆ. ಸಾಸಿವೆ ಹಾಕೊಬೇಕು. ಬೆಳ್ಳುಳ್ಳಿ, ಕರಿಬೇವು, ನೋಡಿ, ಒಂದು ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕ್ಕೊಬೇಕು. ನೋಡಿ, ಒಗ್ಗರಣೆ ಹಾಕಿರೋದನ್ನ ಇದ್ರಲ್ಲಿ ಹಾಕ್ಕೊಬೇಕು. ಇವಾಗ ನೋಡಿ, ಆಗಿದೆ ಒಂದೊಳ್ಳೆ ಬೇಳೆ ಸಾರು, ಪ್ಲೇನ್ ಬೇಳೆ ಸಾರು ರೆಡಿಯಾಗಿದೆ. ನೋಡಿ, ಪ್ಲೇನ್ ಬೇಳೆ ಸಾರು ಅನ್ನದ ಜೊತೆ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.